ನೋಡು ತನುಶ್ರೀ, ನಮ್ಮರ ಇಬ್ಬರ ತಮ್ಮಂದರನ್ನು ಮಕ್ಕಳಂತೆ ಜೋಪಾನ ಮಾಡುವ ಭಾರ ನಿನ್ನಲ್ಲಿದೆ ತನುಶ್ರೀ, ನಿನ್ನಲ್ಲಿದೆ.
ಸ್ವಾಮಿ, ಇವರಿಬ್ರು ನನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳ ಹಾಗೆ ನಾನ್ ನೋಡ್ಕೊಳ್ತೀನಿ.
ಅಣ್ಣ, ನಿಮ್ಮಿಬ್ಬರ ಆಶೀರ್ವಾದದಿಂದ ಮತ್ತು ಶರಣಬಸವೇಶ್ವರ ಕೃಪೆಯಿಂದ ಓದು ಚೆನ್ನಾಗಿ ನಡೆದಿದೆ. ನಾವಿಬ್ಬರು ಫಸ್ಟ್ ಕ್ಲಾಸ್ ನಲ್ಲಿ ಪಾಸ್ ಆಗಿದ್ದೇವೆ.
ಹೌದು ಅಣ್ಣ, ನಾನು ಪಾಸು ಆಗಿದ್ದೇನೆ. ಈ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದೇನೆ.
ತನುಶ್ರೀ,
ನೋಡಪ್ಪ, ನೀವಿಬ್ರು ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾಭ್ಯಾಸ ತಕೊಂಡು ಒಂದು ಒಳ್ಳೆ ಕೆಲಸ ತಕೊಂಡ್ರೆ ನಮಗೂ ಸಂತೋಷ ಅಲ್ವಾ?
ಆಯ್ತು ಅತ್ತಿಗೆ, ನಿಮ್ಮಿಬ್ಬರ ಆಶಯವನ್ನು ನೆರವೇರಿಸ್ತೇನೆ.
ನೋಡ್ರ ಮಕ್ಳ, ತಂದೆ ತಾಯಿನ ಮಾತುಗಳನ್ನ ಆಶೀರ್ವಾದ ತಿಳ್ಕೊಂಡು ದಯ ಪಾಲಿಸಿದ್ರೆ ಆ ಶರಣರ ಮಾತಂಗೆ ಆ ನಿಮಗೆ ಆ ದೇವರು ಬೆಳಕು ಕೊಟ್ಟೆ ಕೊಡ್ತಾನೆ. ನೀವಿಬ್ರು ಚೆನ್ನಾಗಿ ಓದಿ ಒಂದು ಕೆಲಸ ತಗೊಂಡ್ರೆ ಅದಕ್ಕಿಂತ ಬೇರೆ ಸಂತೋಷ ಇನ್ನೇನಿದೆ ಹೇಳಿ?
ಅತ್ತಿಗೆ, ನಿಮಗೆ ಸಂತೋಷವಾಗಿದೆ, ಆದರೆ ನಮಗೆ ಅಸಂತೋಷವಾಗಿದೆ. ನಾನು ಓದನ್ನು ನಿಲ್ಲಿಸುತ್ತೇನೆ, ಇನ್ಮೇಲೆ ಹೊಲದಲ್ಲೇ ಕೆಲಸ ಮಾಡುತ್ತೇನೆ.
ಯಾಕಪ್ಪ ಯಾಕಪ್ಪ ಏನಾಯ್ತು? ನೀನು ನೌಕರಿಗೆ ಹೋಗಿ ವಿದ್ಯಾವಂತನಾಗಿ ಸೇರದೆ ನಮ್ಮ ಎಲ್ಲರ ಆಸೆಯಪ್ಪ, ದೊಡ್ಡ ಸಾಹೇಬರಾಗದೆ ಆಸೆ.
ನೌಕರಿ ಎಲ್ಲಿದೆ ಅಣ್ಣ ನೌಕರಿ? ದೊಡ್ಡ ದೊಡ್ಡ ಅಧಿಕಾರಿಗಳು ಬೊಜ್ಜು ಬೆಳೆಸಿಕೊಂಡು ಬಡವರನ್ನು ತುಳಿಯುತ್ತಿದ್ದಾರೆ ಈ ಪ್ರಪಂಚದಲ್ಲಿ. ಎಲ್ಲಿ ಹೋದರೂ ಲಂಚ ಲಂಚ ಲಂಚ. ರಾಜಕೀಯದವರಿಗೆ ಕೇಳಿದರೆ ಎತ್ತ ಕಡೆ ಜನಬೆಂಬಲ ಇರುತ್ತದೋ ಅತ್ತ ಕಡೆ ಮಾತನಾಡುತ್ತಾರೆ. ರೈತ ಮಳೆ ಬೆಳೆ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಂಡದ್ದನ್ನು ಕಣ್ಣಾರೆ ಕಂಡರು ಕೇಳುವವರ್ಯಾರಿಲ್ಲ ಈ ಜಗತ್ತಿನಲ್ಲಿ. ನಮ್ಮಂತ ಮಂತ್ರಿಗಳ ಮಹಡಿಯ ಮನೆ ಮುಂದೆ ನಿಂತು ನೌಕರಿ ಕೊಡಿ ಎಂದು ಕೈ ಮುಗಿದು ಕೇಳಿದರೆ ಕಾಲಿಂದ ಸನ್ಮಾನ ಮಾಡುವ ದುಷ್ಟ ರಾಜಕಾರಣಿಗಷ್ಟಿಲ್ಲ ಈ ಸಮಾಜದಲ್ಲಿ. ನಮ್ಮಂತ ಮುಗ್ಧರು ನೌಕರಿಗಾಗಿ ಅಲೆದು ಅಲೆದು ಹೊಲ ಮನೆ ಮಾರಿ ಗಂಜಿ ಸೇವಿಸಲು ಹೊಟ್ಟೆಗೆ ಇಡಿ ಹಿಟ್ಟಿಲ್ಲದೆ ತಿರುಗುತ್ತಿರುವ ಬಡವರನ್ನು ಕಂಡು ಎದೆ ಉಬ್ಬಿಸಿ ತಿರುಗುತ್ತಿರುವ ಬಂಡರಾಜಕಾರಣಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ನಮ್ಮಂತ ಬಡವರಿಗೆ ಎಲ್ಲಿದೆ ಅಣ್ಣ ನೌಕರಿ? ಅಣ್ಣ, ನಮ್ಮದೇ ಆದ ನೂರಾರು ಎಕರೆ ಜಮೀನು ಇರುವಾಗ ನಮಗೇಕೆ ಅಣ್ಣ ನೌಕರಿ?
ಅಣ್ಣ, ಈ ರೀತಿ ನಾವು ಕೈಕಟ್ಟಿ ಕುಳಿತುಕೊಂಡರೆ ಎಷ್ಟೋ ಬಡವರನ್ನ ತುಳಿತಾರೆ ಈ ಬಂಡ ರಾಜಕಾರಣಿಗಳು. ಅಂತ ಬಂಡ ರಾಜಕಾರಣಿಗಳಿಗೆ ನಾವು ಏನೆಂಬುದು ತೋರಿಸ್ತೇನೆ.
ಹೌದು ತಮ್ಮ, ಹೌದು. ಎಷ್ಟೋ ಪಾಪ ಬಡವರ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಸಾಲವನ್ನೇ ಮಾಡಿಕೊಂಡು ಆ ಸಾಲವನ್ನು ತಿರುಗಿ ಕೊಡಲಾಗಲಾರದೆ ಆತ್ಮಹತ್ಯವನ್ನು ಮಾಡಿಕೊಳ್ಳುತ್ತಿದ್ದಾರಪ್ಪ, ಆತ್ಮಹತ್ಯವನ್ನು ಮಾಡಿಕೊಳ್ಳುತ್ತಿದ್ದಾರೆ.
ಅಣ್ಣ,
ಇಂಥ ರಾಜಕಾರಣಿಗಳನ್ನು ದಿಕ್ಕೇ ತಪ್ಪಿಸಿ ಬಡವರಿಗೆ ನ್ಯಾಯ ಕೊಡಿಸಲೇಬೇಕು ತಮ್ಮ, ಬಡವರಿಗೆ ನ್ಯಾಯ ಕೊಡಿಸಲೇಬೇಕು.
ಅಣ್ಣ, ಅಣ್ಣ, ಇನ್ನು ಮುಂದೆ ಬಡವರ ಕಷ್ಟಕ್ಕೆ ಭಾಗಿಯಾಗಿ ಧರ್ಮವಂತರ ಬಾಳಿಗೆ ಬೆಳಕಾಗಿ ಈ ನಾಡಿಗೆ ಕೀರ್ತಿಯನ್ನು ತರ್ತೇವೆ.
ಸಂತೋಷ ಪ್ರತೀಕ, ಸಂತೋಷ. ಈ ನಿನ್ನ ಮಾತುಗಳನ್ನು ಕೇಳಿ ನನಗೆ ಹೊಟ್ಟೆ ತುಂಬ ಹಾಲು ಕುಡಿದಷ್ಟೇ ಸಂತೋಷವಾಗಿದೆಯಪ್ಪ.
ಅಣ್ಣ, ನಾನು PSI ನೌಕರಿಗೆ ಅಪ್ಲಿಕೇಶನ್ ಹಾಕಿದ್ದೇನೆ, ಸ್ವಲ್ಪ ಹಣ ಬೇಕಿತ್ತು ಅಣ್ಣ.
ಆಯ್ತಪ್ಪ, ತೆಗೆದುಕೋ ಈ ಹಣವನ್ನು. ಏನೋ ರಾಮು, ಎಲ್ಲಿಯಾದರೂ ನೀನು ಅಪ್ಲಿಕೇಶನ್ ಹಾಕಿದೆಯೋ ಏನೋ?
ಇಲ್ಲ ಅಣ್ಣ, ನನಗೆ ಇನ್ಸ್ಪೆಕ್ಟರ್ ಆಗಲು ಮನಸ್ಸಿಲ್ಲ. ನಾನು ನಿಮ್ಮ ಜೊತೆಯಲ್ಲೇ ಬಡವರ ಸೇವೆ ಮಾಡುತ್ತೇನೆ.
ಆಯ್ತಪ್ಪ, ನಿನ್ನ ಹಣೆ ಬರದಲ್ಲಿ ಹೇಗಿದೆಯೋ ಅದೇ ಆಗಲಿ ತಮ್ಮ.
ಅಲ್ಲ, ಅಣ್ಣ ತಮ್ದಿರು ಹೀಗೆ ಮಾತಾಡ್ತಾ ನಿಂತ್ಕೊಂಡಿರ್ತೀರೋ ಹೇಗೆ? ರೀ ಬನ್ನಿ, ಎಲ್ರೂ ಊಟ ಬಡಿಸ್ತೀನಿ.
ಅದಕ್ಕೆ ಊಟ ಆಮೇಲೆ ಮಾಡೋಣ, ಮೊದಲು ನಾವೆಲ್ಲರೂ ಸೇರಿ ನಮ್ಮ ಮನೆ ಬೆಳಗುವಂತೆ ಒಂದು ಹಾಡನ್ನು ಹಾಡೋಣ.
ಆಡು ತನುಶ್ರೀ, ಆಡು.
ಹಾಗೆ ಆಗ್ಲಿ, ಖಂಡಿತ ಆಗ್ತೀನಿ.